ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು 1.5 ಕೋಟಿ ಕಾಮಗಾರಿಗೆ ಘಟನೋತ್ತರ ಮಂಜೂರಾತಿ ನೀಡಿ ಸದಸ್ಯರ ಹಕ್ಕನ್ನು ಕಸಿದುಕೊಂಡಿದ್ದಾರೆ ಎಂದು ಅಮೃತರಾಜ್ ಆರೋಪ ಮಾಡಿದರು. ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ 10 ಲಕ್ಷದವರೆಗೆ ಘಟನೋತ್ತರ ಮಂಜೂರಾತಿ ನೀಡಬಹುದು. ಆದರೆ ಇಷ್ಟೊಂದು ಮೊತ್ತದ ಕೆಲಸಕ್ಕೆ ಆಡಳಿತ ಮಂಡಳಿ ಅನುಮತಿ ಪಡೆಯಬೇಕು. ಈ ಬಗ್ಗೆ ಆಡಳಿತ ಪಕ್ಷದ ಸದಸ್ಯರೇ ನೇರ ಆರೋಪ ಮಾಡುತ್ತಿದ್ದಾರೆ. ನೀವು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿದ್ದೀರಿ ಎಂದು ತೀಕ್ಷ್ಣವಾಗಿ ನುಡಿದ ಅಮೃತರಾಜ್ ಕಾನೂನಾತ್ಮಕ ಹೋರಾಟದ ಎಚ್ಚರಿಕೆ ನೀಡಿದರು.
ಒಂದು ಕಾನೂನಿದೆ. ಆ ಚೌಕಟ್ಟೆಲ್ಲ ಬಿಟ್ಬಿಟ್ಟು ಆಯ್ತು, ನಾವೇನಕ್ಕೆ ಬೇಕು ಪಂಚಾಯತಿ ಮೆಂಬರ್ಸು? ನಾಳೆ ದಿವಸ ಈಗ ಏನು ನಮ್ಮ ಪಂಚಾಯತಿ ಕಂದಾಯ ಎಲ್ಲ ಬರ್ತದೆ, ಎಲ್ಲ ನೀವು ಒಂದು ನಾಲ್ಕೈದು ಜನ ಖರ್ಚು ಮಾಡ್ಬಿಡಿ, ನಾವೇನಕ್ಕೆ ಬೇಕು? ಎಲ್ಲ ಮಂಜೂರಾತಿ ಕೊಡ್ಲಿಕ್ಕೆ ನಾವೇನಕ್ಕೆ ಬೇಕು? ಎಲ್ಲ ನೀವೇ ಮಾಡಿದ್ಮೇಲೆ ನಾವೇನಕ್ಕೆ ಇರೋದು? ಎಸ್ಟಿಮೇಷನ್ ಆಗಬೇಕು, ಟೆಂಡರ್ ಪ್ರೋಸೆಸ್ ಆಗಬೇಕು, ಆಮೇಲೆ ಕಾಮಗಾರಿ ಮಾಡಬೇಕು ಅಂತ ಪಂಚಾಯತಿ ರೂಲ್ಸ್ ಇರೋದಲ್ವಾ? ಈಗ ಇವ್ರೇನೋ ಹೇಳ್ತಾರೆ, ಎಲ್ಲ ಮೆಂಬರ್ಸ್ ಅನ್ಯಾಯ ಮಾಡ್ತೀರ ಅಂತ. ನಾವ್ಯಾಕೆ ಅನ್ಯಾಯ ಮಾಡಕ್ ಕೂತಿದೀವಿ
ಅನ್ಯಾಯ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಇರಿ.
ಕೆಲಸ ಮಾಡ್ತಾ ಇಲ್ಲ, ನೀವು ಆ ಥರ ಮಾತ್ರ ಹೇಳ್ಬೇಡಿ ನೀವು. ಹೇಳ್ಬೇಡಿ, ನಾನು ಅನ್ಯಾಯ ಮಾಡ್ತಾ ಅಂತ ಹೇಳ್ತಿಲ್ಲ. ಮಾಡಿರೋ ಕೆಲಸಕ್ಕೆ ಯಾವ ಮೋಸ ಬೇಡ ಅಂತ ಹೇಳ್ತಾ ಇರೋದು. ಅನ್ಯಾಯ ಮಾಡ್ತೀವಿ, ಅವ್ರು ಮಾಡ್ತೀವಿ ಹೇಳ್ತಾ ಇಲ್ಲ ನಾನು.
ತಿಮ್ಮಪ್ಪಣ್ಣ ಅಧ್ಯಕ್ಷರಾಗಿದ್ದಾಗ ನನ್ನ ವಾರ್ಡಲ್ಲಿ ಒಂದು ಕಾಮಗಾರಿ ಮಾಡಿದ್ರು, ಎಲೆಕ್ಟ್ರಿಕಲ್ ವರ್ಕ್, ಲೈಟ್, ಇದು ಲೈಟ್ ಪೋಸ್ಟ್ ನ ಎರೆಕ್ಷನ್ ಮಾಡಿದ್ರು, ಆಯ್ತಾ? ಅದ್ರದ್ದು ಬಿಲ್ ಇವತ್ತು ಅವ್ರಿಗೆ ಸಿಗ್ಲಿಲ್ಲ. ಆ ಕಾಂಟ್ರಾಕ್ಟರ್ ಅನ್ಯಾಯ ಆಗಿದೆ. ಮುಜೀಬ್ ಅವರು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಕಾಮಗಾರಿ ಮಾಡಿದ್ರು, ಆಯ್ತಾ? ಎಕ್ಸ್ಟ್ರಾ ಫಂಡ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಮ್ಮಪ್ಪಣ್ಣ ಹೇಳಿದ್ರು, ಮಾಡಿದ್ರು. ಈಗ ಅದ್ರದ್ದು ಪೆಂಡಿಂಗ್ ಇದೆ, ಅದ್ರದ್ದು ಕಂಪ್ಲೀಟ್ ರೆಕಾರ್ಡ್ಸ್ ಇದೆ, ನಿಮ್ಮ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ, ಅವೆಲ್ಲ ಕ್ಲಿಯರ್ ಮಾಡಿ. ಶೇಖರಗೌಡ ಅವರು ಮೊನ್ನೆ ಗೊಂದಿ ಮಸೂನಲ್ಲಿ ಒಂದು ಕಾಮಗಾರಿ ಮಾಡ್ಯಾರ, ಆಯ್ತಾ? ಅಡಿಷನಲ್ ಕಾಮಗಾರಿ ಮಾಡಿ ಅಂತ ಮಾಡಿಸ್ಬಿಟ್ರು, ಆಯ್ತಾ? 50,000 ರೂಪಾಯಿ ಅವ್ರು ಎಕ್ಸ್ಟ್ರಾ ಸ್ಪೆಂಡ್ ಮಾಡಿದ್ದಾರೆ, ಅವ್ರು ಕ್ಲಿಯರ್ ಮಾಡಿ. ಮೇಡಮ್ ಅವ್ರದ್ದು ಒಂದು
ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ಬಗ್ಗೆ ಗಮನ ಸೆಳೆದಿದ್ದರೂ ಅಜೆಂಡಾದಲ್ಲಿ ಸೇರಿಸದಿರುವ ಬಗ್ಗೆ ಜಯವರ್ಧನ್ ಅಸಮಾಧಾನ ವ್ಯಕ್ತಪಡಿಸಿದರು. ಪೌರಕಾರ್ಮಿಕರಿಗೆ ಪ್ರತಿನಿತ್ಯ ಒಂದೇ ರೀತಿಯ ಉಪಹಾರ ನೀಡಲಾಗುತ್ತಿದ್ದು ಸಾಕಾಗುತ್ತಿಲ್ಲ, ಅನುದಾನ ಹೆಚ್ಚಳ ಮಾಡಿ ಎಂದು ಪ್ರಕಾಶ್, ಶಿವಶಂಕರ್, ನವೀನ್ ಹಾಗೂ ಆನಂದ್ ಕುಮಾರ್ ಪ್ರಸ್ತಾಪಿಸಿದಾಗ ಸರ್ಕಾರವು ಉಪಹಾರಕ್ಕೆ 35 ರೂಪಾಯಿ ನಿಗದಿ ಮಾಡಿದ್ದು ಮೊಟ್ಟೆಯನ್ನು ನೀಡಲಾಗುತ್ತಿದೆ ಎಂದು ಆರೋಗ್ಯ ನಿರೀಕ್ಷಕ ಉದಯಕುಮಾರ್ ಹೇಳಿದರು. ಈ ವ್ಯವಸ್ಥೆಯನ್ನು ಇಂದಿರಾ ಕ್ಯಾಂಟೀನ್ಗೆ ವಹಿಸಿ ಎಂದು ಪ್ರಮೋದ್ ಹೇಳಿದರು. ಕುಡಿದು ಡ್ರೈವಿಂಗ್ ಮಾಡುವ ಪೌರ ಕಾರ್ಮಿಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಬೀದಿ ನಾಯಿಗಳ ಹಾವಳಿ ಕಡಿವಾಣ ಹಾಕಬೇಕೆಂದು ಸದಸ್ಯರು ಒತ್ತಾಯಿಸಿದರು. ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಕಂದಾಯ ಅಧಿಕಾರಿ ರಾಮು, ಆರೋಗ್ಯಾಧಿಕಾರಿ ಉದಯಕುಮಾರ್, ಸಿಬ್ಬಂದಿಗಳಾದ ನಂಜುಂಡ, ಧನಂಜಯ್ ಮತ್ತಿತರರು ಸಭೆಯಲ್ಲಿ ಹಾಜರಿದ್ದರು.